ಗಾಜರ್ ಗುಲ್ಶನ್ ಮಾಡುವ ವಿಧಾನ: ಪ್ಯಾನಿಗೆ ಎರಡು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅರ್ಧ ಕಪ್ ಗೋಡಂಬಿ ಹಾಗೂ ಅರ್ಧ ಕಪ್ ಬಾದಾಮಿ ಚೂರುಗಳನ್ನು ಹಾಕಿ ಹೊಂಬಣ್ಣ ಬಂದಾಗ ಅರ್ಧ ಕಪ್ ದ್ರಾಕ್ಷಿ ಹಾಕಿ ಬಾಡಿಸಿ. ಹುರಿದ ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ಒಂದು ತಟ್ಟೆಗೆ ತೆಗೆಯಿರಿ. ಪ್ಯಾನಿನಲ್ಲಿ ಉಳಿದ ತುಪ್ಪಕ್ಕೆ ಒಂದು ಕಪ್ ಚಿರೋಟಿ ರವೆ ಹಾಕಿ ಚೆನ್ನಾಗಿ ಪರಿಮಳ ಬರುವವರೆಗೂ ಹುರಿದು ಅದನ್ನು ಬೇರೊಂದು ತಟ್ಟೆಗೆ ತೆಗೆದು ಹಾಕಿ. ಬಾಣಲೆಗೆ ಮೂರು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಒಂದು ಕಪ್ ಕ್ಯಾರೆಟ್ ತುರಿ ಹಾಕಿ ಬಾಡಿಸಿ. ನಂತರ ನಾಲ್ಕು ಕಪ್ ನೀರು ಹಾಕಿ ಕ್ಯಾರೆಟ್ ತುರಿಯನ್ನು ಬೇಯಿಸಿ. ತುಪ್ಪದಲ್ಲಿ ಹುರಿದಿಟ್ಟ ಚಿರೋಟಿ ರವೆಯನ್ನು ಸ್ವಲ್ಪ ಸ್ವಲ್ಪ ಸೇರಿಸುತ್ತಾ ಕೆದಕುತ್ತಾ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ ರವೆಯನ್ನು ಬೇಯಿಸಿ. ಒಂದು ಕಪ್ ಡೆಸಿಕೇಟೆಡ್ ಕೋಕೋನಟ್ ಹಾಕಿ ಮಿಕ್ಸ್ ಮಾಡಿ. ಅರ್ಧ ಬಟ್ಟಲು ಸಕ್ಕರೆ ಸೇರಿಸಿ ಕೆದಕಿ ಸಕ್ಕರೆಯನ್ನು ಕರಗಿಸಿ. ಎರಡು ಚಮಚ ಏಲಕ್ಕಿ ಪುಡಿ ಅದಕ್ಕೆ ಹಾಕಿ. ನಂತರ ಎರಡು ಚಮಚ ತುಪ್ಪ ಹಾಕಿ. ನಂತರ ತುಪ್ಪದಲ್ಲಿ ಹುರಿದಿಟ್ಟ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡಿದರೆ ನೋಡಲು ಆಕರ್ಷಕ ಮುದ್ದಾದ ಬಣ್ಣದ ಸಿಹಿ ಸಿಹಿಯಾದ ಗಾಜರ್ ಗುಲ್ಶನ್ ಸವಿಯಲು ಸಿದ್ಧ.